Put this juice in.
Dosa, idli, sambar, chutney chutney. ನಮಸ್ಕಾರ, Mungaru Vlogs ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಇದು ಬೆಳಿಗ್ಗೆ 6, 6:30 ಆಗಿರ್ಬೋದು. ಈ ವ್ಲಾಗ್ ಏನಿದೆ ಬುಧವಾರ ಮತ್ತು ಗುರುವಾರದ್ದು ಮಿಕ್ಸ್ ವ್ಲಾಗ್ ಆಗಿರುತ್ತೆ. ಹಾಗಾಗಿ ಬುಧವಾರ ಬೆಳಿಗ್ಗೆ ನಮ್ಮ ಮನೆಯಲ್ಲಿ ಅಮ್ಮ ಇಡ್ಲಿ ಮಾಡ್ತಾಯಿದ್ರು, ಹಾಗೆ ಅಪ್ಪ ಟೀ ಕುದಿಸಕ್ಕಂತ ಇಟ್ಟಿದ್ರು. ನಾನು ಸಾಂಬಾರು ಮಾಡ್ತಾಯಿದ್ದೆ. ಸಾಂಬಾರು ಪೌಡ್ರ್ ಖಾಲಿಯಾಗಿತ್ತು, ಹಾಗೆ ಮತ್ತೆ ಸಾಂಬಾರು ಪೌಡ್ರ್ ಮಾಡಿ ಆಮೇಲೆ ಸಾಂಬಾರು ಮಾಡಿದ್ದು. ಅಷ್ಟೊತ್ತಿಗೆ ಇಡ್ಲಿ ರೆಡಿ ಆಯಿತು. ಆಮೇಲೆ ಪ್ರಿಸ್ಟನ್ ಮತ್ತು ಪ್ರಿಶಲ್ ಏನಿದ್ದಾರೆ ಅವರು ನಮ್ಮ ಮನೆಗೆ ಓಡಿ ಬಂದರು. ಕಾರಣ ಏನು ಅಂತ ಹೇಳಿದರೆ ಪೆಪ್ಪ ಇಡ್ಲಿ ಮಾಡಲಿಕ್ಕೆ. ಎಲ್ಲ ದಿನ ಇವರು ಒಂದು ಕಾರ್ಟೂನನ್ನು ನೋಡಿದ್ರು, ಪೆಪ್ಪ ಪಿಗ್ ಅಂತ ಹೇಳಿ. ನಮ್ಮನೇಲಿ ಇಡ್ಲಿ ಮಾಡ್ತಾರಂತ ನಾನೇನು ಹೇಳಿದ್ದೆ ಅಲ್ಲ, ಆಮೇಲೆ ನಾನು ಇವರಿಗೆ ಹೇಳಿದೆ ನಾನು ಇದೇ ರೀತಿ ಪೆಪ್ಪ ಇಡ್ಲಿ ನಿಮಗೆ ಮಾಡಿಕೊಡ್ತೇನೆ ಅಂತ ಹೇಳಿ. ಹಾಗಾಗಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಇವರು ಪೆಪ್ಪ ಇಡ್ಲಿ ಆಯ್ತಾ ಅಂತ ಹೇಳಿ ನೋಡ್ಲಿಕ್ಕೆ ಅಂತೇಳಿ ಬಂದಿದ್ದಾರೆ.
ನಾವೀಗ ಪೆಪ್ಪ ಇಡ್ಲಿ ಮಾಡೋದು.
ಎಂತ ಮಾಡುದು?
ಪೆಪ್ಪ ಇಡ್ಲಿ.
ಪೆಪ್ಪ ಪಿಗ್ ಅಂತ ಹೇಳಿ ಒಂದು ಕಾರ್ಟೂನ್ ಇದೆ, ಅದರ ರೀತಿ ಒಂದು ಇಡ್ಲಿ ಮಾಡುವ ಅಂತ ಹೇಳಿ ಬೀಟ್ರೂಟನ್ನು ಕಟ್ ಮಾಡಿ ಅದಕ್ಕೆ ನೀರು ಹಾಕಿ ನಾವು ಜ್ಯೂಸ್ ಮಾಡ್ಕೋತಾ ಇದ್ದೇವೆ ಅದರದ್ದು. ಹಾಗೆ ಬೀಟ್ರೂಟ್ ಹಸಿಯಾಗಿ ನಾವು ಕಟ್ ಮಾಡಿಕೊಂಡು ಮಿಕ್ಸರಿಗೆ ಹಾಕಿರುವಂಥದ್ದು. ಅದರ ಜ್ಯೂಸ್ ತೆಗೆದು ನಾವೀಗ ಸ್ಟ್ರೈನ್ ಮಾಡ್ತಾ ಇದ್ದೇವೆ. ಆಮೇಲೆ ಇದನ್ನು ಇಡ್ಲಿ ಹಿಟ್ಟು ಏನಿರುತ್ತಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಅದನ್ನು ನಾರ್ಮಲಾಗಿ ನಾವು ಯಾವ ಥರ ಇಡ್ಲಿ ಮಾಡ್ತೇವ ಅದೇ ರೀತಿ ಇಡ್ಲಿಯ ಪಾತ್ರೆಗೆ ಹಾಕಿ ಹಿಟ್ಟನ್ನು, ಆಮೇಲೆ ಅದಕ್ಕೆ ಏನಾದರೂ ಕಪ್ಪು ಎಳ್ಳು ಇರುತ್ತಲ್ಲ ಅದನ್ನು ಇಟ್ಟರೆ ಆಯಿತು. ಆಮೇಲೆ ಬೇಯಿಸಿದರೆ ಪೆಪ್ಪ ಇಡ್ಲಿ ರೆಡಿ ಆಗುತ್ತೆ.
Pramila in the house. Peppa idli, Peppa Pig idli.
ನಾವು ಪೆಪ್ಪ ಇಡ್ಲಿಯನ್ನು ಬೇಯಿಸೋಕ್ಕಿಟ್ವಿ. ಅಷ್ಟೊತ್ತಿಗೆ ಅಮ್ಮನಿಗೆ ಜೋರು ಹಸಿವಾಗಿತ್ತಂತೆ, ಹಾಗೆ ಅವರು ನಾರ್ಮಲ್ ಇಡ್ಲಿಯನ್ನು ತಿಂತ ಕೂತ್ಕೊಂಡಿದ್ದಾರೆ. ನೋಡಿ, ಪೆಪ್ಪ ಇಡ್ಲಿ ಸಹ ರೆಡಿ ಆಯಿತು. ತುಂಬ ಚಂದ ಬರ್ತದೆ ಮಾತ್ರ ಇದು. ಟೇಸ್ಟಲ್ಲಿ ಎಂತ ಡಿಫ್ರೆನ್ಸ್ ಇಲ್ಲ, ಆದರೆ ನೋಡಲಿಕ್ಕೆ ಚಂದ ಅಂತ ಅಷ್ಟೇ. ನೋಡಿ, ಇವರೆಲ್ಲ ತುಂಬ ಪ್ಯಾಷನೇಟ್ ಆಗಿ ತಿಂತಾರೆ. ಫಸ್ಟಿಗೆ ನಾವು ಕೇಳಿದ್ವಿ, ಇಡ್ಲಿ ಸಾಂಬಾರಿದೆ ನಾರ್ಮಲ್ ತಿಂತೀರಾ ಅಂತ ಹೇಳಿ. ಅದಕ್ಕೆ ಇದೆಂತ ವೈಟ್ ಇಡ್ಲಿ, ಇದು ಬೇಡ ನಮಗೆ ಅಂತ ಹೇಳಿದರು. ಆಮೇಲೆ ಪೆಪ್ಪ ಇಡ್ಲಿ ಕೊಟ್ವಿ, 2-3 ಇಡ್ಲಿ ತಿಂದರು ಮಾತ್ರ. ಹಾಗೆ ಆಮೇಲೆ ತಿಂಡಿ ಎಲ್ಲ ತಿಂದು ಕ್ರಿಶಲ್ ಬಂಗಾರಪ್ಪನ ಹತ್ರ ಮಾತಾಡ್ಲಿಕ್ಕಂತ ಕೂತ್ಕೊಂಡು ನೋಡಿ ಅವನು ಹೇಗೆ ರಿಪ್ಲೈ ಕೊಡ್ತಾನಂತ ಹೇಳಿ. ಆಮೇಲೆ ಅಮ್ಮ, ಪ್ರಿಶಲ್, ಸುಜಾತ ಆಂಟಿ, ಪ್ರಮೀಳಾ ಆಂಟಿ ಎಲ್ಲ ಒಂದು ಕಡೆ ಹೋದರು. ಹಾಗೆ ನಾನು ಈ ವ್ಲಾಗನ್ನು ನೆಕ್ಸ್ಟ್ ದಿನ ಕಂಟಿನ್ಯೂ ಮಾಡಿದೆ. ನಮಗಿವತ್ತು ತಿಂಡಿಗೆ ದೋಸಾ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ, ದೋಸಾ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ಕಳ್ಳ ಯಾರು? ಕಳ್ಳ ಯಾರು? ಕಳ್ಳ ಯಾರು? ಕಳ್ಳ ಮಮ್ಮಿ ರೆಡಿಯಾ ನಿಂದು?
ಹೋಗು ಹೋಗು, ಬೇಗ ನೋಡಿ ಬಾ, ಮತ್ತೆ ಹೋಗುವ ಅಲ್ಲ. ಹ್ಮ್ ಹ್ಮ್ ಚಿಂಟು ಚಿಂಟು. ಅದಕ್ಕ ಅಲ್ಲಿ ಹೋಗಿ ಕರಿತಾ ಇದ್ದಾರೆ ಅಮ್ಮನ ಡ್ಯಾಮ್ ಹತ್ರ ಹೋಗ್ಲಿಕ್ಕೆ. ಈಗ ಅಮ್ಮನಿಗೆ ಕೇಳಿಸ್ತಾ ಇಲ್ಲ ಇರಬೇಕು. ಈಗ ಬಂದ್ರು ಓಡಿ ಇವರು. ಕಾಲೆ ಆಯ್ಕನ.
ಇಲ್ಲಿ ವಿಷಯ ಅಂತ ಅಂತ ಹೇಳಿದರೆ, ನಾವು ಮೊದಲ ದಿನವೇ ಇವರಿಗೆ ಹೇಳಿದ್ವಿ ನಾವು ಡ್ಯಾಮ್ ಹತ್ರ ಹೋಗುವ ಅಂತ ಹೇಳಿ. ನಾವು ಹೇಳಿದ್ದು 4 ಗಂಟೆಗೆ ಹೋಗುವ ಅಂತೇಳಿ. ಇವರು ನಾವು ಸುಮ್ಮನೆ ಹೇಳ್ತೀವಿ ಅಂತೇಳಿ 2 ಗಂಟೆಗೇ ಶುರು ಮಾಡಿದ್ದಾರೆ, ನಾವು ಹೋಗುವ ಹೋಗುವ ಅಂತೇಳಿ. ಹಾಗೆ ಅಮ್ಮ ಅಲ್ಲಿ ನದಿ ಹತ್ರ ಇದ್ರು ನೋಡಿ, ಅವಳು ಬಿದ್ದು ಎದ್ದು ಬಿದ್ದು ಸಹ ಹೋಗಿ ಅವರನ್ನು ಕರೀಲಿಕ್ಕೆ ಅಂತ ಹೋಗ್ತಾ ಇದ್ದಾಳೆ. ಪ್ರಿಸ್ಟನ್ ಸಹ ಹೋದ. ಆಮೇಲೆ ಅಮ್ಮ ಅಲ್ಲಿ ನದಿ ಹತ್ರ ಇದ್ರು. ಹಾಗೆ ಇವರಿಬ್ಬರು ಸಹ ಹೋಗಿ ಕರೀತಾ ಇದ್ದಾರೆ ಅಮ್ಮನನ್ನು. ಆದರೆ ಅಮ್ಮ ಕೇಳಿದ್ರು ಕೇಳದ ಸರ ಮಾಡ್ತಾ ಇದ್ದಾರೆ. 4 ಗಂಟೆಗೆಲ್ಲ ಹೋಗಲಿಕ್ಕೆ ಇಷ್ಟು ಬೇಗ ಹೋಗಿ ಕರೆದ್ರೆ ಯಾರು ಬರ್ತಾರೆ, ಅವರಿಗೆ ಸಹ ಕೆಲಸ ಇರುತ್ತಲ್ಲ. ಹಾಗಾಗಿ ಅವರು ಕರೀಲಿಕ್ಕಂತ ಹೋಗಿದ್ರು. ಆಮೇಲೆ ನಾನು ಮಲಗಿದವ್ರ ಥರ ನಾಟಕ ಮಾಡ್ತಿದ್ದೆ ನೋಡಿ. ನಾನಿಲ್ಲಿ ಮಲಗಿದವರ ಥರ ನಾಟಕ ಮಾಡ್ತಾಯಿದ್ದೆ. ನನಗೆ ನಿದ್ದೆ ಬಂದಿರಲಿಲ್ಲ. ಕ್ಯಾಮರಾ ಆನ್ ಇಟ್ಟು ಇವರೆಂತ ಮಾಡ್ತಾರೆ ನೋಡುವ ಅಂತೇಳಿ ಕ್ಯಾಮರಾ ಆನ್ ಇಟ್ಟು ನಾನು ಸುಮ್ಮನೆ ಮಲಗಿದವ್ರ ಥರ ನಾಟಕ ಮಾಡ್ತಾಯಿದ್ದೆ. ಪ್ರೀಶಲ್ ಹೇಳ್ತಾ ಇದ್ದಾಳೆ ನಾನು ಆ್ಯಕ್ಟಿಂಗ್ ಮಾಡ್ತಾ ಇದ್ದೇನೆ ಅಂತ ಹೇಳಿ ಸುಮ್ಮನೆ. ಮತ್ತೆ ಇವರು ನಾನು ನೋಡಿದರು. ಆಮೇಲೆ ಸುಮಾರು ಟ್ರೈ ಮಾಡಿದರು ಎದ್ದೇಳಿಸ್ಲಿಕ್ಕೆ ನಾನು ಎದ್ದೇಳಿಲ್ಲಲ್ಲ. ಆಗ ಇವರೆಲ್ಲ ನೀರು ತಗೊಂಬಂದು ಮುಖಕ್ಕೆ ಎಸಿತಾ ಇದ್ದರು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಾನೇನು ಮಾಡಿದೆ ಅಂತ ಹೇಳಿದರೆ, ಅಮ್ಮನ ಹತ್ರ ಕಂಪ್ಲೇಂಟ್ ಮಾಡಿದೆ. ನನ್ನ ಅಮ್ಮನ ಹತ್ರ ಕರೆದು ಹೇಳುವ ಅಷ್ಟೊತ್ತಿಗೆ ಇವರು ಇಲ್ಲ, ಇವರು ಮಾಯಕ, ಎಲ್ಲಿ ಹೋಗಿದ್ದಾರೆ ಅಂತ ಇಲ್ಲ. ಆಮೇಲೆ ಮನೆಯೊಳಗೆ ಹೋದವರು ಬಂದೇ ಇಲ್ಲ. ಪ್ರಿಶಲಿಗೆ ತುಂಬ ಕೋಪ ಬಂದಿತ್ತು ನನ್ನ ಮೇಲೆ, ನಾನು ಅಮ್ಮನ ಹತ್ರ ಕಂಪ್ಲೇಂಟ್ ಮಾಡಿದೆ ಅಂತ ಹೇಳಿ ನೋಡಿ. ಆಮೇಲೆ ಕೊನೆಗೂ ನಾವು ಡ್ಯಾಮ್ ಹತ್ರ ಹೊರಟಿದ್ವಿ.
ಇದರಲ್ಲಿ ನಾವು ಬಬಲ್ ಮಾಡ್ತೇವೆ. ಇದೊಂದು ಗಿಡ ಉಂಟಲ್ಲ, ಇದರಲ್ಲಿ ಬಲೂನ್ ಇರುತ್ತೆ, ಬಬಲ್ ಅವು ಬರ್ತದೆ. ಮ್ಯಾಜಿಕ್ ಮ್ಯಾಜಿಕ್. ತರ್ ಹಸಿದರ್
ಕೈ ಮರಿಗೆ.
अशें करचें, अशें करना, अशें करना.
ದರ್ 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 ದರ್, हांव करता, हांव करता.
ಕ್ರಿಸ್ಟನ್ ಮ್ಯಾಕ್ಲಿನಿಗೆಲ್ಲ ಇದು ಹೇಗೆ ಬಬಲ್ ಮಾಡೋದು ಅಂತ ಹೇಳಿ ಗೊತ್ತಿರಲಿಲ್ಲ. ಅದನ್ನು ನಾನು ಕಲಿಸಿಕೊಡ್ತಾ ಇದ್ದೆ ಅವರಿಗೆ. ನಾನು ಇದನ್ನು ಒಬ್ಸರ್ವ್ ಮಾಡಲಿಲ್ಲ, ಹಿಂದುಗಡೆ ಒಬ್ಬರು <laughs> ಬಬಲ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನಾನು ಇದನ್ನು ಅಬ್ಸರ್ವ್ ಮಾಡಿರಲಿಲ್ಲ. ಇವಾಗಲೇ ಎಡಿಟ್ ಮಾಡುವಾಗ ನಾನು ನೋಡ್ತಾ ಇದ್ದೇನೆ. <laughs> ಪ್ರಮೀಳವನಿ ಕೂಡ ಇದ್ದಾರೆ ನೋಡಿ, ಹೇಗೆ ಮಾಡ್ತಾ ಇದ್ದಾರೆ ನೋಡಿ ಅಂತ ಅವರು ಕೂಡ. ಹೀಗೆ ಬಬಲೆಲ್ಲ ಮಾಡಲಿಕ್ಕೆ ಅಂತ ಹೇಳಿಕೊಟ್ಟು ಇವರಿಗೆ. ಆಮೇಲೆ ನಾವು ಮತ್ತೆ ಡ್ಯಾಮ್ ಹತ್ರ ಹೋದ್ವಿ. ಡ್ಯಾಮ್ ಹತ್ರ ಸ್ವಲ್ಪ ಹೋಗಲಿಕ್ಕೆ ಒಂದು 2-3 ನಿಮಿಷದ ದಾರಿ ಇದೆ. ಹಾಗೆ ನಾನು, ಮೆಕ್ಲಿನ್, ಪ್ರಿಸ್ಟನ್, ನನ್ನ ಅಮ್ಮ, ಪ್ರಮಿಳೋನಿ, ಸುಜಾತ ಆಂಟಿ, ಪ್ರೀಶಲ್, ಇವೆಲ್ಲ ನಾವು ಡ್ಯಾಮ್ ಹತ್ರ ಇವಾಗ ಹೋಗ್ತಾ ಇದ್ದೀವಿ ನೋಡಿ. ಡ್ಯಾಮ್ ಹತ್ರ ನಾವು ರೀಚ್ ಆದ್ವಿ. ಮೊನ್ನೆ ಒಂದು ವ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೆ, ಆಗ ಇಲ್ಲಿ ಪೇಂಟಿಂಗ್ ಆಗ್ತಾ ಇತ್ತಲ್ಲ, ಈಗ ಪೇಂಟಿಂಗ್ ಎಲ್ಲ ಮುಗಿದಿದೆ ನೋಡಿ. ನಾವೀಗ ಬಂದು ತಲುಪಿದ್ದೇವೆ. ಅವತ್ತು ತುಂಬ ನೀರಿತ್ತು, ಈಗ ನೀರೆಲ್ಲ ಆವಿಯಾಗಿದೆ, ಅಷ್ಟು ಬಿಸಿಲಿದೆ ಇಲ್ಲಿ. ಹಾಗೆ ಡ್ಯಾಮ್ ಹತ್ರ ಬಂದು ತಲುಪಿದ್ವಿ. ಮುಂದೆ ಏನಾಗುತ್ತೆ ಅಂತೇಳಿ ನೀವು ನೋಡಿ. ಈ ವ್ಲಾಗ್ ಮುಂದೆ ತುಂಬ ಫನ್ ಇದೆ.
ಅಲ್ಲಿ ಯಾರ ಇದ್ದಾರೆ?
ಓ, ಅಲ್ಲಿ ನೋಡಿ ಅಂತ ಯಾರ ನಿಂತಿದ್ದಾರೆ ಆಯ್ತಾ. ನನಗೆ ಯಾರಂತ ಗೊತ್ತಾಗ್ತಾ ಇಲ್ಲ. ಅದು ಆಚೆ ಈಚೆ ಸ್ವಲ್ಪ ಸಹ ಮೂವ್ ಆಗ್ತಾ ಇಲ್ಲ. ಎಂತ ಸೀರೆ ಎಲ್ಲ ಉಟ್ಟು ನಿಂತಿದ್ದಾರೆ ಮಾರಲ್ಲಿ, ನೋಡಿ ನೋಡಿ. ಯಾರಂತ ಈಗ ನಿಮಗೆ ಅಮ್ಮ ತೋರಿಸ್ತಾರೆ ನೋಡಿ.
ಪಪ್ಪ.
ಇದು ಅಮ್ಮನ ಹೊಸ ಫ್ರೆಂಡ್. ಇದ್ರ ಹೆಸರೆಂತ ಅಂತೇಳಿ ಅಮ್ಮನೇ ಹೇಳ್ತಾರೆ ನಿಮಗೆ, ಸ್ವಲ್ಪ ಹೊತ್ತಿರಿ. ಇದು ಯಾರ ತೋಟದಲ್ಲಿ ಮಂಗಗಳೆಲ್ಲ ಬರ್ತವೆ ಅಂತ ಹೇಳಿ ಮ್ಯಾನಿಕ್ವಿನ್ ಇಟ್ಟಿದ್ದಾರೆ ಮಾರೆ, ಚಂದ ಸೀರೆ ಎಲ್ಲ ಉಟ್ಕೊಂಡು. ನಾವು ಈಚೆ ಬರದೆ ಸುಮಾರು ಸಮಯ ಆಗಿತ್ತಾ. ಫಸ್ಟ್ ಟೈಮ್ ನೋಡಿದಾಗ ಸ್ವಲ್ಪ ಭಯ ಆಯಿತು. ಇದು ಸ್ವಲ್ಪ ಭಯಂಕರ ಇದೆ ಮಾತ್ರ, ಹತ್ತಿರ ಹೋಗಿ ನೋಡುವಾಗ ಸ್ವಲ್ಪ ಭಯ ಆಗ್ತದೆ ಇದನ್ನು ನೋಡುವಾಗ. ಮ್ಯಾನಿಕ್ವಿನ್ ನಾನು ಮುಟ್ಲಿ ಸಹ ಇಲ್ಲ ಇದನ್ನು, ಎಂತಾದರೂ ಮಾಡಿಟ್ಟಿದ್ರೆ ಇದರಲ್ಲಿ ಅಂತೇಳಿ. ಅಮ್ಮ ಹೋಗಿ ಸೀದಾ ಹೋಗಿ ಫೋಟೋ ತೆಗಿತಾ ಇದ್ದಾರೆ ಅದರ ಜೊತೆಗೆ. ಅವ್ರ ಹತ್ರ ಹೆಸರೆಂತ ಅಂತ ಕೇಳಿದೆ, ನೋಡಿ ಎಂತ ಅಂತೇಳಿ ಅವ್ರು ಹೇಳ್ತಾರೆ. ಅವ್ರು ಹೇಳುವಂಥ ಹೆಸರೇನಿದೆ ಅದು ನನ್ನ ಒಬ್ಬ ಕಸಿನ್ನ ಹೆಸರು, ಹಾಗೆ ಅವರು ಅದೇ ಹೆಸರನ್ನು ಹೇಳಿದ್ದು.
ದಾದಾ ಹೇ ಡೇವಿಡ್, ನಿಕ್ಕಾವತ ಅವು ಬಾಯಮ್ಮ ಆವತ ಇರೇಗಾವ ಅಲ್ಪರ್ದು ಓಕೆ ನಿಕ್ಕಾವ.
ಬೇಗ ಪಾತಿರಲ್ಲ, ಅವ್ರ ಕಣ್ಣೆಲ್ಲ ಬೆನ್ಕಾವಜ್ಜೆ ಮಾರೆ.
ಫಸ್ಟ್ ಭಯ ಆಯಿತು, ಮತ್ತೆ ಪರವಾಗಿಲ್ಲ. ಮತ್ತೆ ಮ್ಯಾನಿಕ್ವಿನ್ ಅಂತ ಗೊತ್ತಾಯ್ತಲ್ಲ, ಮತ್ತೆ ಭಯ ಹೋಯಿತು. ಆದರೆ ಸಹ ನಾನು ಮುಟ್ಲಿಲ್ಲ ಅದನ್ನು. ಇದು ಅಲ್ಲಿ ಅಣೆಕಟ್ಟದೆಲ್ಲ ಕೆಲಸ ಮಾಡ್ತಾರಲ್ಲ ಡ್ಯಾಮಿದು, ಅದು ಅವ್ರು ನಿಲ್ಲುವಂಥ ಪ್ಲೇಸ್. ಅವರೀಗ ಊರಿಗೆ ಹೋಗಿದ್ದಾರಾ ಅಂತ ಹಾಗೆ ಇದು ಹಾಗೆ ಬಿಟ್ಟು ಹೋಗಿದ್ದಾರೆ. ಹಾಗೆ ನಾವು ಈಚೆ ಸೈಡ್ಗೆ ಬಂದು ಸ್ವಲ್ಪ ನೋಡ್ತಾ ಇದ್ವಿ. ಅಲ್ಲ, ನಾವು ನಿಜವಾಗಿ ಬಂದದ್ದು ಡ್ಯಾಮ್ ನೋಡ್ಲಿಕ್ಕೆ ಅಂತೇಳಿ. ಮತ್ತೆ ಈಚೆ ಬರುವಾಗ ಇಲ್ಲಿ ಎಲ್ಲ ಖಾಲಿ ಇತ್ತು. ಹಾಗೆ ಸ್ವಲ್ಪ ಈಚೆ ತಿರುಗಾಡಿ ಮತ್ತು ಮಾವಿನಕಾಯಿ ನೋಡಿದೆ ನಾನು. ಆಸೆ ಆಯಿತು ಮಾರ್ರೆ ಮಾವಿನಕಾಯಿ ತಿನ್ನಲಿಕ್ಕೆ. ಅದಕ್ಕೆ ನಾನು ಮಾವಿನಕಾಯಿಯನ್ನು ತೆಗೆದೆ.
ಮಾವಿನಕಾಯಿ ಈಗ ತೆಗ್ದದ್ದು ನೋಡಿ, ಚಂದ ಉಂಟು, ಪರಿಮಳ ಉಂಟು, ನೆಕ್ಕರೆ ಅಂತ. ಭಾರಿ ಕಷ್ಟಪಟ್ಟು ಒಂದು ಮಾವಿನಕಾಯಿ ತೆಗ್ದದ್ದು ಮಾರೆ. ಅವ್ವ, ಸಾಕಾಯ್ತು. ಅಯ್ಯೋ.
ಹಾಗೆ ಸಂಜೆ ಒಂದು ತಂಪಾದ ವಾತಾವರಣ, ಎಲ್ಲರೂ ಮಾತಾಡ್ತಾ ಮಾತಾಡ್ತಾ ಮಾವಿನಕಾಯಿ ಎಲ್ಲ ತಿಂತಾ ಸ್ವಲ್ಪ ನಿಧಾನವಾಗಿ ಮನೆಗೆ ಹೋಗ್ತಾ ಇದ್ದೇವೆ. ಸಂಜೆ ಒಂದು 6, 6:30, 7 ಗಂಟೆ ಅಷ್ಟೊತ್ತೇ ಆಗಿರ್ಬೋದು. ಈಗ ದೇವಸ್ಥಾನದ ಕಡೆಯಿಂದ ನಾವು ಮನೆಗೆ ಹೋಗಿ ತಲುಪಿದ್ವಿ ನೋಡಿ.
ಪ್ರಮೀಳಾನಿ. ಬಾಯ್ ಬಾಯ್, ನಾಳೆ ಸಿಗುವ.